ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸರಿಯಾದ ರೀತಿಯಲ್ಲಿ ವೇದ ಮಂತ್ರಗಳ ಉಪದೇಶ ನಮಗಾಗದೇ ಇದ್ದಾಗ, ವೇದ ಮಂತ್ರಗಳನ್ನೇನೋ ಹೇಗೋ ಕಲ್ತಿರ್ತೇವೆ, ಆದರೆ ಉಪದೇಶ ಸರಿಯಾಗಿ ಆಗದೇ ಇದ್ದಾಗ ಏನು ಮಾಡಬೇಕು, ಪುಣ್ಯ ಬರ್ತದೋ ಬರೋದಿಲ್ಲವೋ ಅಂತ. ಸರಿಯಾದಂತಹ ಕ್ರಮದಲ್ಲಿ ಅದರ ಒಂದು ಸಲ ತಾವು ಹೇಗೋ ಕಲ್ತಿದ್ರೂ ಪರವಾಗಿಲ್ಲ, ಕಲಿಯುವಾಗಲೇ ಒಳ್ಳೆಯ ಕ್ರಮದಲ್ಲೇನೆ ಕಲಿಬೇಕು. ಈಗಂತೂ ಹೇಗೋ ಒಂಥರ ಕಲಿತವರು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಸರಿಯಾದ ಕ್ರಮದಲ್ಲಿ ಒಂದು ಸಲ ತಮಗೆ ಮಂತ್ರ ಬರ್ತಾ ಇದ್ದರೂ ಕೂಡ ಗುರುಮುಖದಿಂದ ಸರಿಯಾಗಿ ಉಪದೇಶವಾದರೇನೆ ಅವುಗಳು ಫಲಪ್ರದವಾಗ್ತದೆ ಅಂತ ಶಾಸ್ತ್ರದಲ್ಲಿದೆ. ಆದ್ದರಿಂದ ಒಬ್ಬ ಯೋಗ್ಯರಾದ ಗುರುಗಳ ಹತ್ರ ಕುಳಿತು ಒಂದು ದಿವಸ ಎರಡು ದಿವಸದೊಳಗಾದರೂ ತಾನೇನೇನು ವೇದ ಮಂತ್ರಗಳನ್ನು ಹೇಗೋ ಕಲ್ತಿದ್ದಾನೆ ಅದನ್ನು ಸರಿಯಾದ ಕ್ರಮದಲ್ಲಿ ಅವರ ಮುಖದಿಂದ ಹೇಳಿಸಿಕೊಂಡು ಒಂದು ಸಲ ಅದನ್ನು ಪಾರಾಯಣ ಮಾಡಿ ಆದರೂ ಉಪದೇಶವನ್ನು ಪಡೆದುಕೊಂಡು ಶುದ್ಧವಾದ ರೀತಿಯಲ್ಲಿ ಮುಂದೆ ಅದರ ಅನುಷ್ಠಾನವನ್ನು ಮಾಡಬೇಕು. ಇನ್ನು ಮುಂದೆ ಕಲಿಯುವವರು ಮಾತ್ರ ಸರಿಯಾದ ಕ್ರಮದಲ್ಲೇನೆ ಉಪದೇಶವನ್ನು ಪಡೆದುಕೊಂಡೇ ಮಂತ್ರಗಳ ಅಧ್ಯಯನ ಮಾಡಬೇಕು. ನಾನಾ ವಿಧವಾದ ಬೇರೆ ಬೇರೆ ಶಕ್ತಿ ಇತ್ಯಾದಿ ಏನೇನೋ ಬರೆದಿದ್ದಾರೆ, ಅವುಗಳ ಆರಾಧನೆಯನ್ನು ಮಾಡಬಹುದೇ ಅಂತ ಕೇಳಿದ್ದಾರೆ. ಮನಸ್ಸಿಗೆ ಬಂದ ದೇವತೆಗಳನ್ನು ಮನಸ್ಸಿಗೆ ಬಂದ ರೀತಿಯಲ್ಲಿ ಆರಾಧನೆ ಮಾಡುವುದಲ್ಲ, ಅವುಗಳಿಗೆಲ್ಲ ಶ್ರೀಮದಾಚಾರ್ಯರು ಹಾಗೂ ಅನೇಕ ದಾಸವರೆಣ್ಯರು ಮಹನೀಯರು ಯಾವ ಯಾವ ರೀತಿಯ ಉಪಾಸನೆಯನ್ನು ಪರಮಾತ್ಮನ, ಲಕ್ಷ್ಮೀದೇವಿಯ ಹಾಗೂ ಭಾರತಿ, ಸರಸ್ವತಿ ಇತ್ಯಾದಿ ದೇವತಾ ಸ್ತ್ರೀಯರ ಉಪಾಸನೆಯನ್ನು ಯಾವ ಕ್ರಮದಲ್ಲಿ ಹೇಳಿದ್ದಾರೋ ಆ ಕ್ರಮದಲ್ಲಿ ಮಾಡಬೇಕು. ನಿಯತ ಗುರುಗಳು ಯಾರು ಎಂದು ಸಿಗ್ತಾರೆ ಅಂತ ಕೇಳಿದ್ದಾರೆ. ನಿಯತ ಗುರುಗಳು ಅಂತಂದರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಎಷ್ಟೋ ಜನ್ಮಗಳ ಸಾಧನೆ ನಮ್ಮದಾಗಬೇಕು, ಭಾರೀ ಪುಣ್ಯದ ಪರಿಪಾಕ ಸಿಗಬೇಕು. ಅಲ್ಲಿವರೆಗೆ ಯೋಗ್ಯರಾದಂತಹ ಸತ್ಸಂಪ್ರದಾಯದ ಗುರುಗಳಿದ್ದರೆ ಸಾಕು, ಅವರ ಹತ್ರ ಹೋಗಿ ನಾವು ವಿದ್ಯೆಯನ್ನು ಪಡೆದುಕೊಳ್ಳಬೇಕು. ಆ ಎಷ್ಟೋ ಜನ್ಮದ ಪುಣ್ಯದ ಪರಿಪಾಕದಿಂದ ಆ ನಿರಂತರ ಶ್ರವಣ ಮನನ ನಿಧಿಧ್ಯಾಸನಗಳನ್ನು ಮಾಡಿದ್ದರ ಒಂದು ತಪಸ್ಸಿನ ಫಲವಾಗಿಯೂ ಕೂಡ ನಿಯತ ಗುರುಗಳು, ನಮ್ಮ ಸ್ವರೂಪ ಯೋಗ್ಯತೆಯನ್ನು ತಿಳಿದ ಗುರುಗಳು ನಮಗೆ ಸಿಗುತ್ತಾರೆ. ಅವರು ನಿಜವಾದ ತತ್ವೋಪದೇಶ ಮಾಡಿ ನಮಗೆ ಅಪರೋಕ್ಷ ಜ್ಞಾನವಾಗುವಂತೆ ಮಾಡ್ತಾರೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪತಿ ಪತ್ನಿಯರಿಗೆ ಒಬ್ಬರೇ ಗುರುಗಳಿರಬೇಕಾ ಅಥವಾ ಬೇರೆ ಗುರುಗಳಿದ್ದರೆ ಪಾತಿವ್ರತ್ಯಕ್ಕೆ ಹಾನಿಯಲ್ಲೇ ಏನು ಅಂತ ಕೇಳಿದ್ದಾರೆ. ಇದ್ರೆ ಏನು ತಪ್ಪಿಲ್ಲ, ಪತಿ ಪತ್ನಿಯರಿಬ್ಬರಿಗೂ ಬೇಕಾದ ಧರ್ಮಗಳನ್ನು ಉಪದೇಶ ಮಾಡತಕ್ಕಂಥವರ ಒಬ್ಬರೇ ಆದರೆ ತಪ್ಪಿಲ್ಲ. ಸಿಗದೇ ಇದ್ದರೆ ಅದಕ್ಕೋಸ್ಕರವಾಗಿ ಕೆಲವರಿಗೆ ಕೇವಲ ಮಂತ್ರಗಳನ್ನು ಹೇಳಲಿಕ್ಕೆ ಬರ್ತದೆ, ಹಾಡುಗಳನ್ನು ಹೇಳಿಕೊಡ್ಲಿಕ್ಕೆ ಬರುವುದಿಲ್ಲ ಹೆಣ್ಣು ಮಕ್ಕಳಿಗೆ ಹೇಳಬೇಕಾದದ್ದು. ಹಾಗಾದರೆ ನಮ್ಮ ಪತಿಗೆ ಇರುವ ಗುರುಗಳು ನನಗೆ ಹೇಳಬೇಕಾದದ್ದನ್ನು ಹೇಳುವುದಿಲ್ಲ ಅಂತ ಕಲಿಯೋದೇ ಬಿಡಬೇಕಾಗಿಲ್ಲ. ಯೋಗ್ಯರಾದಂತಹ ಗುರುಗಳ ಹತ್ತಿರ ಅವಶ್ಯವಾಗಿ ತಾವು ಕಲಿಯಬೇಕಾದದ್ದನ್ನು ಕಲಿಯಬಹುದು.
ಧರ್ಮಾಚರಣೆ ನಡೆಯುವ ಅಲ್ಪ ಸ್ವಲ್ಪವಾದರೂ ನಡೆಯುವ ಭಾರತ ದೇಶದಲ್ಲಿಯೇ ಕಷ್ಟ ಯಾಕಿದೆ, ಸ್ವೇಚ್ಛಾಚಾರದಿಂದ ಇರತಕ್ಕಂತಹ ಹೊರದೇಶಗಳಲ್ಲಿಯೇ ಯಾಕೆ ಹೆಚ್ಚು ಸುಖ ಇದೆ ಅಂತ ಕೇಳಿದ್ದಾರೆ. ಮೊದಲನೇದಾಗಿ, ಹೊರದೇಶದಲ್ಲಿ ಸುಖನೇ ಇದೆ ಅಂತ ತಿಳಿದಿದ್ದೇ ತಪ್ಪು. ಕೇವಲ ಭಾರೀ ದುಡ್ಡನ್ನು ಗಳಿಸ್ತಾರೆ, ಬೇಕಾದಷ್ಟು ಐಷ ಆರಾಮಗಳಿರುತ್ತದೆ ಅಂದರೆ ಅವರು ಸುಖವಾಗಿರ್ತಾರೆ ಅಂತ ತಿಳಿಯಬೇಡಿ. ಹೋಗಿ ಕೇಳ್ಕೊಂಡು ಬನ್ನಿ. ಅತೀ ಸಣ್ಣ ಹಳ್ಳಿಯೊಳಗೆ ಯಾವುದೋ ಒಂದು ಕೊಂಪೆಯಲ್ಲಿ ಇರಬಹುದು, ಆದರೆ ಗಂಡ ಹೆಂಡತಿ ಸುಖವಾಗಿ ಪ್ರೀತಿಯಿಂದ ಮಕ್ಕಳ ಜೊತೆಗೆ ಆನಂದವಾಗಿರ್ತಾರೆ ಅವರು. ಬೇಕಾದಷ್ಟು ಕೋಟಿಗಟ್ಟಲೆ ಆಸ್ತಿ ಇರಬಹುದು, ಭಾರಿ ದೊಡ್ಡ ಮನೆ ಇರಬಹುದು, ಆದರೆ ಅವರಿಗಿರುವಷ್ಟು ಮನಸ್ತಾಪ ಇನ್ಯಾರಿಗೂ ಇರುವುದಿಲ್ಲ. ಆದ್ದರಿಂದ ಅವರು ಸುಖವಾಗೇ ಇದ್ದಾರೆ, ನಾವು ಕಷ್ಟದೊಳಗೇ ಇದ್ದೇವೆ ಅಂತ ತಿಳಿದದ್ದೇ ಮೊದಲನೇದು ತಪ್ಪು. ಸುಖ ಇಲ್ಲವೇ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಅನೇಕ ವಿಧವಾದ ರೀತಿಯಲ್ಲಿ ಸಂಪತ್ತು, ಸಮೃದ್ಧಿ, ಸುಭಿಕ್ಷೆ ಅಲ್ಲಿರಬಹುದು, ಇಲ್ಲ ಅಂತಲ್ಲ. ಆದರೆ ಅದಕ್ಕೆ ಭೋಗಭೂಮಿಗಳು ಅಂತ ಹೆಸರು. ಜನ್ಮಾಂತರದಲ್ಲಿ ಮಾಡಿದಂತಹ ಕರ್ಮಗಳ ಫಲವನ್ನು ಅನುಭವಿಸುವುದಕ್ಕಾಗಿರತಕ್ಕಂತಹ ಭೂಮಿಗಳು. ಹೀಗಾಗಿ ಜನ್ಮಾಂತರದಲ್ಲಿ ಮಾಡಿದ ಸತ್ಕರ್ಮದ ಫಲವನ್ನು ಅವರು ಅಲ್ಲಿ ಅನುಭವಿಸ್ತಾ ಇರ್ತಾರೆ. ಇವತ್ತು ಮಾಡತಕ್ಕಂತಹ ಸ್ವೇಚ್ಛಾಚಾರ, ಭ್ರಷ್ಟಾಚಾರ ಅಥವಾ ಇನ್ನನೇಕ ವಿಧವಾದ ತಪ್ಪು ಕಾರ್ಯಗಳಿಗೆ ಅವರಿಗೆ ದೇವರು ಸುಖ ಕೊಟ್ಟಿದ್ದಾನೆ ಅಂತ ಅರ್ಥ ಅಲ್ಲ. ಜನ್ಮಾಂತರದಲ್ಲಿ ಮಾಡಿದ ಏನೋ ಸತ್ಕರ್ಮ, ಇದಕ್ಕೆಲ್ಲ ಮಹಾಭಾರತ ನಿಜವಾಗಿ ಉತ್ತರ ಕೊಟ್ಟಾಗಿದೆ. ಮಹಾಭಾರತದಲ್ಲಿ ಹೇಳಿದ್ದಾರೆ, ನಾನಾ ರೀತಿಯಾದ ದಾನ ಧರ್ಮಾದಿಗಳನ್ನು ಮಾಡ್ತಾನೆ, ಆದರೆ ವಿಧಿಪೂರ್ವಕವಾಗಿ ದಾನ ಧರ್ಮಾದಿಗಳನ್ನು ಮಾಡುವುದಿಲ್ಲ. ವಿಧಿಪೂರ್ವಕವಾಗಿ ಮಾಡದೆ, ಶೌಚ ಆಚಾರಾದಿಗಳನ್ನು ಇಟ್ಟುಕೊಳ್ಳದೆ ಯಾವುದೋ ರೀತಿಯೊಳಗೆ ದಾನ ಧರ್ಮಾದಿಗಳನ್ನು ಮಾಡಿದರೆ ಅಂತಹ ಮ್ಲೇಚ್ಛ ದೇಶದಲ್ಲಿ ಭೋಗವನ್ನು ಮಾಡತಕ್ಕಂತಹ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ದಾರೆ. ದಾನ ಧರ್ಮಾದಿಗಳನ್ನು ಮಾಡಿದ್ದಕ್ಕೆ ದೇವರು ಸುಖ ಕೊಡ್ತಾನೆ, ವಿಧಿಪೂರ್ವಕವಾಗಿ ಮಾಡದೇ ಇದ್ದಿದ್ದಕ್ಕೆ ಅಂತಹ ಪ್ರದೇಶಗಳಲ್ಲಿ ಹೋಗಿ ಅವರಿಗೆ ಸುಖವನ್ನು ಅನುಭವಿಸತಕ್ಕಂತಹ ಪರಿಸ್ಥಿತಿಯನ್ನು ಕೊಟ್ಟಿರ್ತಾನೆ ಅಂತ ಮಹಾಭಾರತ ಈಗಾಗಲೇ ಉತ್ತರವನ್ನು ಕೊಟ್ಟಿದೆ. ಭಾರತ ದೇಶದಲ್ಲಿರತಕ್ಕಂತಹ ಜನ ಇವರು ಕರ್ಮಭೂಮಿಯಲ್ಲಿದ್ದವರು. ಹೀಗಾಗಿ ಇವರಿಗೆ ಎಲ್ಲ ತರಹದ ಮತ್ತು ಸುಖ ದುಃಖ ಇವುಗಳನ್ನು ಕೊಡೋದು ಸತ್ಕರ್ಮಗಳ ಫಲವಾದ ಸುಖವನ್ನು ಕೊಡ್ತಾನೆ, ದುಷ್ಕರ್ಮಗಳ ಫಲವಾದ ದುಃಖವನ್ನು ಕೊಡ್ತಾನೆ. ತಪ್ಪು ಮಾಡಿದವರಿಗೆ ತಪ್ಪನ್ನು ತಿದ್ದುಕೊಳ್ಳುವುದಕ್ಕೆ ಪರಮಾತ್ಮ ಅನೇಕ ವಿಧವಾದ ದಂಡಗಳನ್ನು ಕೊಟ್ಟು ಅವರನ್ನು ಶುದ್ಧರನ್ನಾಗಿ ಮಾಡ್ತಾನೆ. ಇದು ಬರೀ ಹೊರದೇಶ ಭಾರತ ದೇಶ ಅನ್ನುವ ಪ್ರಸಕ್ತಿಯಲ್ಲ. ಭಾರತ ದೇಶದೊಳಗೇನೆ ಧರ್ಮ ಮಾಡದೇ ಇದ್ದವರು ಸುಖವಾಗಿರ್ತಾರೆ, ಧರ್ಮ ಮಾಡಿದವರು ಕಷ್ಟದಲ್ಲಿದ್ದಾರೆ ಎಂಬ ಪ್ರಶ್ನೆಗೆ ಈಗಾಗಲೇ ಉತ್ತರವನ್ನು ಕೊಟ್ಟಾಗಿದೆ. ಬಲಿಚಕ್ರವರ್ತಿಯ ದಾನಕ್ಕೂ ಕರ್ಣನ ದಾನಕ್ಕೂ ವ್ಯತ್ಯಾಸ ಏನು? ಕರ್ಣನ ಬಗ್ಗೆ ಎಲ್ಲಿ ಹೆಸರೇ ಬರೋದಿಲ್ವಲ್ಲ ಅಂತ ಕೇಳಿದ್ದಾರೆ. ಹಾಗೇನಿಲ್ಲ, ಕರ್ಣನ ಬಗ್ಗೆಯೂ ಕೂಡ ಅವನ ದಾನದ ಬಗ್ಗೆ ಬೇಕಾದಷ್ಟು ಶಾಸ್ತ್ರದಲ್ಲಿ ಪ್ರಸಿದ್ಧಿ ಇದೆ.
ಧನಮಿವ ಸಧನಾಯೇಭ್ಯೋರ್ಕ ಸೂನುಃ ಪ್ರಸನ್ನಃ ಶರಶತಮಿವ ಪಾರ್ಥಃ ಸಂಯುಗಾರ್ಥಿಭ್ಯ ಉಗ್ರಹ ಅರತಿ ವಿರಹಿತ ಸೋನಾರತಂ ನೋ ದಿಶನ್ನೋ ಪ್ರತಿವಚನಮದೀನಂ ಚೋದಕೇಭ್ಯೋಖಿಲೇಭ್ಯ. ಸುಮಧ್ವ ವಿಜಯದಲ್ಲಿ ಮಧ್ವಾಚಾರ್ಯರು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಗೆ ಕೊಡ್ತಾ ಇದ್ರು ಅಂತನ್ನುವುದನ್ನು ಹೇಳುವುದರ ಬಗ್ಗೆ ಕರ್ಣನ ದೃಷ್ಟಾಂತ ಕೊಡ್ತಾರೆ. ಹೇಗೆ ಧನದ ಅಪೇಕ್ಷೆಯಿಂದ ಬಂದಂತಹ ವ್ಯಕ್ತಿಗಳಿಗೆ ತತ್ಕ್ಷಣದಲ್ಲಿ ಧನವನ್ನು ಕೊಟ್ಟು ಕರ್ಣ ಕಳಿಸ್ತಾ ಇದ್ದ, ಯುದ್ಧದ ಅಪೇಕ್ಷೆಯಿಂದ ಬಂದವರಿಗೆ ಅರ್ಜುನ ಹೇಗೆ ಬಾಣಗಳ ವೃಷ್ಟಿಯನ್ನು ಸುರಿತಾ ಇದ್ದ, ಹಾಗೆ ಪ್ರಶ್ನೆಗಳನ್ನು ಕೇಳುವವರಿಗೆ ಉತ್ತರಗಳನ್ನು ಶ್ರೀಮದಾಚಾರ್ಯರು ಕೊಟ್ಟು ಕಳಿಸ್ತಾ ಇದ್ರು ಅಂತ ಸುಮಧ್ವ ವಿಜಯದಲ್ಲಿ ವರ್ಣನೆ ಬರ್ತದೆ. ಅಂದ ಮೇಲೆ ಕರ್ಣನ ಬಗ್ಗೆ ಎಲ್ಲಿಯೂ ಶಾಸ್ತ್ರದೊಳಗೆ ಹೇಳೇ ಇಲ್ಲ ಅಂತ ತಿಳ್ಕೋಬೇಡಿ, ಸುಮ್ಮನೆ ದೃಷ್ಟಾಂತ ಕೊಟ್ಟೆ. ಹೀಗೆ ಅನೇಕ ಕಡೆಗೆ ಕರ್ಣನ ಬಗ್ಗೆ ಹೇಳಿಕೆ ಉಂಟು. ಆದರೆ ಕೆಲವು ಸಂದರ್ಭದಲ್ಲಿ ತನ್ನ ಕವಚವನ್ನೇ ಕಿತ್ತಿ ಕೊಡ್ತಾನಲ್ಲ ಕರ್ಣ, ಆಗ ಮಹಾಭಾರತವೇ ಹೇಳ್ತದೆ, ಅವನು ಭಾರೀ ಕೀರ್ತಿಯ ಅಪೇಕ್ಷೆಯನ್ನು ಮಾಡಿ ಕರ್ಣ ಕವಚವನ್ನು ಕೊಟ್ಟ ಎಂಬ ಮಾತು ಮಹಾಭಾರತ ಹೇಳ್ತದೆ. ಹೀಗಾಗಿ ಕೀರ್ತಿ ಕಾಮುಕನಾಗಿ ಕೊಟ್ಟದ್ದರಿಂದ ಅವನು ಕೊಟ್ಟದ್ದೇನೋ ನಿಜವಾಗಿಯೂ ದೊಡ್ಡ ತ್ಯಾಗ. ತನ್ನ ಹುಟ್ಟಿದಾಗಲೇನೆ ತನ್ನ ಜೊತೆಗೇ ಬೆಳೆದುಕೊಂಡು ಬಂದ ಕವಚ ಅದು. ಅಂತಹ ಕವಚ ಅದನ್ನು ಕಿತ್ತಿ ಕೊಡಬೇಕು ಅಂದರೆ ರಕ್ತ ಸೋರ್ತಾ ಇದೆ, ಖಂಡ ಮಾಂಸಗಳು ಕಿತ್ತಿ ಬರ್ತಾ ಇದೆ. ಆದರೂ ಯಾವ ವಿಚಾರ ಮಾಡದೆ ತಾನು ಆ ಬ್ರಾಹ್ಮಣ ರೂಪದಲ್ಲಿ ಬಂದಂತಹ ಇಂದ್ರನಿಗೆ ಅದನ್ನು ತೆಗೆದುಕೊಡ್ತಾನೆ ಅಂದರೆ ನಿಜವಾಗಿಯೂ ಅದು ದೊಡ್ಡದೇ. ಆದರೂ ಕೂಡ ಕೀರ್ತಿಯ ಅಪೇಕ್ಷೆಯಿಂದ ಕೊಟ್ಟ ಅಂತನ್ನೋದಕ್ಕೆ ಅಷ್ಟು ಶುದ್ಧವಾದ ದಾನ ಅಲ್ಲ ಎಂಬುದಾಗಿ ಹೇಳ್ತಾರೆ. ಈ ವಿನಿಮಯ ಮಾಡೋದುಂಟು. ಕವಚ ಕೊಟ್ಟ, ಶಕ್ತಿಯನ್ನು ಇಸಿದುಕೊಂಡ ಇಂದ್ರನಿಂದ, ವಿನಿಮಯ ಆಯಿತು. ವಿನಿಮಯ ಆದರೆ ಅದು ಮತ್ತೆ ಶುದ್ಧ ದಾನ ಅಲ್ಲ. ಒಂದು ಸಲ ಒಬ್ಬ ಗಂಧರ್ವ ರಾತ್ರಿ ಕಾಲದೊಳಗೆ ಅರ್ಜುನ ಹೊಂಟಿರ್ತಾನೆ. ಗಂಧರ್ವನ ಜೊತೆಗೆ ನೀವು ನಮ್ಮ ವಿಹಾರ ಕಾಲದಲ್ಲಿ ನೀವ್ಯಾಕೆ ಸಂಚಾರ ಮಾಡ್ತಾ ಇದ್ದೀರಿ ಅಂತ ಯುದ್ಧಕ್ಕೆ ಬರ್ತಾನೆ. ಯುದ್ಧದಲ್ಲಿ ಆ ಗಂಧರ್ವನನ್ನು ಸೋಲಿಸ್ತಾರೆ ಅರ್ಜುನ. ಗಂಧರ್ವನನ್ನು ಸೋಲಿಸಿದ ಮೇಲೆ ಆ ಗಂಧರ್ವನಿಗೇನೋ ಒಂದು ಕೇಳಿದ್ದಕ್ಕೆ ಅವನಿಗೆ ವಿದ್ಯೆಯನ್ನು ಕೊಡ್ತಾನೆ. ಅವನು ತನ್ನ ಮಾಯಾವಿದ್ಯೆಯನ್ನು ಕಲಿಸ್ತೇನೆ ಅಂತಾನೆ, ತೆಗೆದುಕೊಳ್ಳೋದಿಲ್ಲ ಅರ್ಜುನ. ಯಾಕೆ? ವಿನಿಮಯ ಎಂದಿಗೂ ಕೂಡ ಸರಿಯಾದದ್ದಲ್ಲ. ನಾನು ಮಾಡಿದ ವಿದ್ಯಾದಾನ ಇದು ಶುದ್ಧವಾಗಿ ಮಾಡಿದ್ದೇನೆ, ನೀನೊಂದು ಕೊಟ್ಟಿ ನಾನೊಂದು ಕೊಟ್ಟೆ ಅಂದರೆ ಅದು ವಿನಿಮಯ ಆಯಿತು. ಕಾಲಾಂತರದಲ್ಲಿ ನೀನು ಸ್ವತಂತ್ರವಾಗಿ ಕೊಡು, ನಾನು ಕೊಟ್ಟದ್ದಕ್ಕೆ ಅಂತ ಕೊಡ್ಲಿಕ್ಕೆ ಹೋಗಬೇಡ ಅಂತ ಅರ್ಜುನ ಹಾಗೆ ಹೋಗ್ತಾನೆ. ಅವನು ಹೇಳೋದನ್ನು ಕೇಳಲಿಕ್ಕೆ ನಿಂದ್ರೋದಿಲ್ಲ ಅಲ್ಲಿ. ಇಷ್ಟು ದಾನದೊಳಗೆ ಸೂಕ್ಷ್ಮವಾದದ್ದಿದೆ. ವಿನಿಮಯ ಮಾಡಿಕೊಂಡ್ರೆ ಅದು ಶುದ್ಧ ದಾನ ಅಲ್ಲ. ಶಕ್ತಿಯನ್ನು ತೆಗೆದುಕೊಂಡು ಕವಚವನ್ನು ಕೊಟ್ಟರೆ ಅದು ವಿನಿಮಯ. ಕೀರ್ತಿಯ ಅಪೇಕ್ಷೆಯಿಂದ ಕೊಟ್ಟದ್ದಕ್ಕೆ ಅದು ಸಕಾಮ. ಹೀಗಾಗಿ ಆ ದಾನದ ಬಗ್ಗೆ ಸ್ವಲ್ಪ ಮತ್ತೆ ವಿಶೇಷವಾದ ಪ್ರಸಿದ್ಧಿಯನ್ನು ಕೊಡದೇ ಇರೋದಕ್ಕೆ ಕಾರಣ. ಮುಂಜುವೆಯಾದಂತಹ ಬಾಲಕನಿಗೆ ವೈಶ್ವದೇವ ಮಾಡುವ ಅಧಿಕಾರ ಇದೆ, ಅರ್ಥಾತ್ ಮದುವೆಯಾಗೋಕ್ಕಿಂತಲೂ ಮೊದಲು ಅಂತ ಅರ್ಥ.
ವಿವಾಹವಾದ ಮೇಲೇನೆ ವೈಶ್ವದೇವವನ್ನು ಮಾಡತಕ್ಕಂಥದ್ದು. ಆದರೆ ಕೆಲವು ಸಲ ನಾನು ಏನೋ ಅಶೌಚಾದಿಗಳಿಂದ ತೊಂದರೆ ಬಂದು ವೈಶ್ವದೇವ ನಿಲ್ಲುವಂತಹ ಸಂದರ್ಭ ಇದ್ದಾಗ ಆ ಸಂದರ್ಭದಲ್ಲಿ ಎದುರಿಗೆ ಯಾವುದಾದರೂ ಗೃಹಸ್ಥರು ಇದ್ದವರು ಆಜ್ಞೆಯನ್ನು ಕೊಟ್ಟು ಅನುಜ್ಞೆಯನ್ನು ಕೊಟ್ಟು ಅವರ ಪರವಾಗಿ ಇವನ ಕಡೆಯಿಂದ ಮಾಡಿಸಬಹುದು ಅನ್ನುವ ಪದ್ಧತಿಯೂ ಇದೆ, ಯಾರೂ ಸಿಗದೇ ಇದ್ದಾಗ. ತಂದೆ ಅಥವಾ ತಾಯಿ ಮೃತರಾದಾಗ ಹಬ್ಬ ಹರಿದಿನಗಳು, ಉತ್ಸವ, ನವರಾತ್ರಿ ಇತ್ಯಾದಿಗಳನ್ನು ಮಾಡಬೇಕೋ ಮಾಡಬಾರದು ಅಂತ ಕೇಳಿದ್ದಾರೆ. ಶಾಸ್ತ್ರದೊಳಗೆ ಹೇಳಿದ ಪ್ರಕಾರ ಒಂದು ವರ್ಷದವರೆಗೆ ಯಾವ ವಿಧವಾದ ದೇವತಾ ಕಾರ್ಯಗಳು, ತೀರ್ಥಯಾತ್ರಾದಿಗಳು, ಹಬ್ಬ ಹರಿದಿನಗಳು ಇತ್ಯಾದಿಗಳೆಲ್ಲ ಪ್ರಥಮಾಬ್ದೇ ವರ್ಜ್ಯಾನಿ, ಮೊದಲನೆಯ ವರ್ಷ ಇವುಗಳು ಯಾವುದನ್ನು ಮಾಡಬಾರದು ಅಂತ ಹೇಳಿದ್ದಾರೆ. ಆದರೆ ಅದರಲ್ಲಿ ಎರಡು ಸೂಕ್ಷ್ಮ ಸಂಪ್ರದಾಯಗಳಿವೆ. ಸಪಿಂಡೀಕರಣ ಅಂತ ಮಾಡ್ತಾರೆ. ಆ ಸಪಿಂಡೀಕರಣವನ್ನು ಪ್ರಾಚೀನ ಕಾಲದಲ್ಲಿ ವರ್ಷದ ಅಂತ್ಯದಲ್ಲಿ ಮಾಡ್ತಾ ಇದ್ರು. ವರ್ಷ ಮುಗಿದ ಮೇಲೆ ಸಪಿಂಡೀಕರಣವನ್ನು ಮಾಡುವಂತಹ ಪದ್ಧತಿ ಇದ್ದಾಗ ಒಂದು ತರಹದ ಅಶೌಚವೇ ವರ್ಷದವರೆಗೆ ಇರ್ತದೆ ಇವನಿಗೆ. ಅಶೌಚ ಅಂದರೆ 10 ದಿನಗಳಲ್ಲಿ ಇದ್ದಂತಹ ಮಹಾ ಅಶೌಚವಲ್ಲ, ಅದೊಂದು ತರಹದ ಸಾಮಾನ್ಯವಾದ ಕರ್ಮಾಶೌಚ ಅನ್ನೋದು ಸಪಿಂಡೀಕರಣ ಮುಗಿಯೋವರೆಗೆ ಇವನಿಗೆ ಇದ್ದೇ ಇರ್ತದೆ ಅನ್ನೋದಕ್ಕಾಗಿ ವರ್ಷದವರೆಗೆ ಯಾವ ವಿಧವಾದ ಯಾತ್ರಾದಿಗಳನ್ನು, ಉತ್ಸವ ಇತ್ಯಾದಿಗಳನ್ನು ಮಾಡಬಾರದು ಅನ್ನುವ ಪದ್ಧತಿ ಇದೆ. ಆದರೆ ಇವತ್ತಿನ ಕಾಲದೊಳಗೆ ಯಾರೂ ಸಪಿಂಡೀಕರಣವನ್ನು ವರ್ಷದ ಅಂತ್ಯದಲ್ಲಿ ಮಾಡುವುದಿಲ್ಲ, 12ನೇ ದಿವಸವೇ ಮಾಡಿ ಮುಗಿಸ್ತಾರೆ. ಆ ರೀತಿಯಾಗಿ ಮಾಡಿದಾಗ ವಿಮೋಕ ಶ್ರಾದ್ದವನ್ನು ಮಾಡಿಕೊಂಡು ಹಬ್ಬ ಹರಿದಿನ ಇತ್ಯಾದಿಗಳನ್ನು ಮಾಡಬಹುದು. ವಿಮೋಕ ಶ್ರಾದ್ದ ಮಾಡಿಕೊಳ್ಳದೆ ಸಪಿಂಡೀಕರಣವನ್ನು ವರ್ಷಾಂತ್ಯದಲ್ಲಿ ಮಾಡತಕ್ಕಂಥವರು ಮಾತ್ರ ಯಾವ ವಿಧವಾದ ಉತ್ಸವಾದಿಗಳನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಪರಕರ್ಮವನ್ನು ಮಾಡಿಸಿದಂತಹ ಯಾಜ್ಞಿಕರು ಏನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು ಅಂತ ಕೇಳಿದ್ದಾರೆ. ಗಾಯತ್ರಿ ಜಪ ಮಾಡಬೇಕು ಅಂತ ಹೇಳಿದ್ದಾರೆ. ಯಜ್ಞೋಪವೀತವನ್ನು ಬದಲಾಯಿಸಿ ಗಾಯತ್ರಿ ಮಂತ್ರದ ಜಪವನ್ನು 1000, 10,000 ಎಷ್ಟು ಸಾಧ್ಯವೋ ಅಷ್ಟು ಗಾಯತ್ರಿ ಮಂತ್ರದ ಜಪವನ್ನು ಮಾಡಬೇಕು. ಕನಿಷ್ಠ 1000 ಆದರೂ ಜಪ ಮಾಡಲೇಬೇಕು. ಅದರಿಂದ ಎಲ್ಲ ವಿಧವಾಗಿರತಕ್ಕಂತಹ ಶುದ್ಧಿ ಪುನಃ ಲಭಿಸಲಿಕ್ಕೆ ಸಾಧ್ಯ ಇದೆ. ರಾಘವೇಂದ್ರ ಸ್ವಾಮಿಗಳವರ ಮಂತ್ರವನ್ನು ಪಠನ ಮಾಡ್ತಾ ಇರುವಾಗ ಓಂಕಾರವನ್ನು ಹಿಂದೆ ಮುಂದೆ ಜಪಿಸಬಹುದುವೇ ಇಲ್ವೇ ಅಂತ ಕೇಳಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರೇ ಓಂಕಾರ ಪ್ರತಿಪಾದ್ಯರಾಗಿದ್ದಾರೆ ಎಂಬುದಾಗಿ ತಿಳಿದು ಓಂಕಾರವನ್ನು ಜಪಿಸಬಾರದು. ಆದರೆ ರಾಘವೇಂದ್ರ ಸ್ವಾಮಿಗಳಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ರಾಮಚಂದ್ರ ದೇವರು ಮತ್ತು ಓಂಕಾರ ಪ್ರತಿಪಾದ್ಯರಾಗಿದ್ದಾರೆ ಎಂಬ ಅನುಸಂಧಾನದಿಂದ ಓಂಕಾರವನ್ನು ಆದಿಯಲ್ಲಿ ಅಂತ್ಯದಲ್ಲಿ ಹೇಳಬಹುದು.
ಯಾಕೆ ಅಂದರೆ ಸ್ವತಃ ವಿಜಯೀಂದ್ರ ಸ್ವಾಮಿಗಳವರೇ ವ್ಯಾಸರಾಜರ ಮೇಲೆ ಒಂದು ಸ್ತೋತ್ರವನ್ನು ರಚನೆ ಮಾಡಿದ್ದಾರೆ. ವ್ಯಾಸರಾಜರ ಮೇಲೆ ರಚನೆ ಮಾಡಿದ ಸ್ತೋತ್ರದಲ್ಲಿ ವ್ಯಾಸರಾಜರ ಮಂತ್ರವನ್ನು ಜಪ ಮಾಡುವಂತಹ ವಿಧಾನವನ್ನು ಹೇಳಿಕೊಟ್ಟಿದ್ದಾರೆ. ಅದರಲ್ಲಿ ತಾರಯುಕ್ತಂ ಬಿಂದುಪೂರ್ವಂ ಎಂಬುದಾಗಿ ಓಂಕಾರ ಸಹಿತವಾಗೇನೆ ವ್ಯಾಸರಾಜರ ಮಂತ್ರವನ್ನು ಜಪ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದಮೇಲೆ ವ್ಯಾಸರಾಜರಿಗೆ ಹೇಳಿದ್ದೆ ರಾಘವೇಂದ್ರ ಸ್ವಾಮಿಗಳವರಿಗೂ ಅನ್ವಿತವಾಗ್ತದೆ. ಆದ್ದರಿಂದ ಅಷ್ಟೇ ಅಲ್ಲದೆ ಶ್ರೀಮದಾಚಾರ್ಯರು ಓಂಕಾರ ಪ್ರತಿಪಾದ್ಯರಾಗದೇ ಇರತಕ್ಕಂತಹ ಗರುಡಶೇಷ ಅಥವಾ ಇನ್ನಿತರ ಇಂದ್ರಾದಿಗಳ ಮಂತ್ರ ಇದೆ, ಅಷ್ಟದಿಕ್ಪಾಲಕರ ಮಂತ್ರ, ಆ ಎಲ್ಲ ಮಂತ್ರವನ್ನು ಪಠಿಸುವಾಗ ಮತ್ತೆ ಓಂಕಾರವನ್ನು ಪಠನ ಮಾಡಿ ಜಪಿಸುವಂತಹ ಪದ್ಧತಿ ಸಂಪ್ರದಾಯದಲ್ಲಿ ಬಂದಿದೆ. ಅದು ಹೇಗೆ ಶೇಷಗರುಡಾದಿಗಳ ಮಂತ್ರ ಅಥವಾ ಇನ್ನಿತರ ದೇವತೆಗಳ ಮಂತ್ರವನ್ನು ಆ ದೇವತೆಗಳು ಓಂಕಾರ ಪ್ರತಿಪಾದ್ಯರಾಗದೇ ಇದ್ದರೂ ಕೂಡ ಅಂತರ್ಯಾಮಿಯಾದ ಭಗವಂತನಲ್ಲಿ ಆ ಓಂಕಾರದ ಪ್ರತಿಪಾದ್ಯವಾದಂತಹ ಗುಣಗಳನ್ನು ಅನ್ವಯ ಮಾಡಿಕೊಂಡು ಪಠಿಸ್ತಾರೋ ಆ ರೀತಿಯಾಗಿ ಇಲ್ಲಿಯೂ ಕೂಡ ಪಠನೆ ಮಾಡಬಹುದು. ಅನುಸಂಧಾನ ಮಾತ್ರ ಸರಿಯಾಗಿರಬೇಕು. ಪುಣ್ಯ ಕೆಲವುದರಿಂದ ಕಡಿಮೆ, ಕೆಲವುದರಿಂದ ಹೆಚ್ಚು, 10 ಪಟ್ಟು 20 ಪಟ್ಟು ಅಂತೆಲ್ಲ ಹೇಳ್ತೀರಿ. ಇದನ್ನು ಹೇಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯ? ಇದನ್ನೇ ನೋಡ್ಲಿಕ್ಕೆ ಬರ್ತದೋ, ಇದಕ್ಕೇನು ಅಕೌಂಟ್ ಇದೆಯೋ, ಅಥವಾ ಇದಕ್ಕೆ ಮತ್ತೆ ಪಾಸ್ಬುಕ್ ಇರ್ತದೋ, ಎಷ್ಟು ಹೆಚ್ಚಾಯಿತು ಎಷ್ಟು ಕಡಿಮೆ ಆಯಿತು ನಮ್ದು ನಾವು ನೋಡ್ಕೊಳ್ಬಹುದು ಅಂತ ಕೇಳಿದ್ದಾರೆ. ಹೆಚ್ಚಾಗೋದು ಕಡಿಮೆಯಾಗೋದು ನಿಶ್ಚಿತ. ಅದಕ್ಕೆ ಪಾಸ್ಬುಕ್ಕು ಅಂತ ಪ್ರತ್ಯೇಕ ಪ್ರತ್ಯೇಕ ಇಲ್ಲ. ಜನರಲ್ ಪಾಸ್ಬುಕ್ ಒಂದಿದೆ, ಅದು ಒಂದು ಕಡೆಗೆ ಸಿಗತ್ತೆ, ನಿಮಗೆ ಹೇಳ್ತೇನೆ. ಅದು ಮಹಾಭಾರತ. ಮಹಾಭಾರತವೇ ಇದು ದೊಡ್ಡದಾಗಿರತಕ್ಕಂತಹ ಪಾಸ್ಬುಕ್ಕು. ಯಾರ್ಯಾರು ಮಾಡಿರತಕ್ಕಂತಹ ಕರ್ಮಗಳಿಗೆ ಏನೇನು ಪುಣ್ಯ ಬರ್ತದೆ, ಎಷ್ಟೆಷ್ಟು ಪುಣ್ಯ ಬರ್ತದೆ, ಯಾವುದರಿಂದ ಹೆಚ್ಚು ಯಾವುದರಿಂದ ಕಡಿಮೆ. ಯದಿಹಾಸ್ತಿ ತದನ್ಯತ್ರ ಎನ್ನೇ ಹಸ್ತಿ ನ ಕುತ್ರಚಿತ. ಮಹಾಭಾರತದ ಶಾಸ್ತ್ರದ ಅಧ್ಯಯನದಿಂದಲೇ ಅದನ್ನು ತಿಳಿಯಬೇಕೇ ಹೊರತು ವೈಯಕ್ತಿಕವಾಗಿ ಯಾರದು ಎಷ್ಟು ಏನು ಅಂತನ್ನೋದು ದೇವಗುಹ್ಯ. ರಸೀದಿಯನ್ನು ಪಡೆದುಕೊಂಡು ವಿಶೇಷವಾದ ಹೆಸರಿನ ಅಪೇಕ್ಷೆಯಿಂದ ದಾನ ಮಾಡುವುದು ಉತ್ತಮವೋ, ಯಾವುದೂ ಅಪೇಕ್ಷೆ ಇಲ್ಲದೆ ಮತ್ತು ಹುಂಡಿಯಲ್ಲಿ ಹಾಕಿ ಕೃಷ್ಣಾರ್ಪಣ ಅನ್ನುವುದು ಉತ್ತಮವೋ ಅಂತ. ಎರಡನೇದ್ದೇ ಉತ್ತಮ ಅಂತ ಮಹಾಭಾರತ ಈಗಾಗಲೇ ಹೇಳಿದೆ. ಆದರೆ ತಾನು ಕೊಟ್ಟಿರ್ತಕ್ಕಂತಹ ಹಣ ಇದು ಸದ್ವಿನಿಯೋಗ ಆಗಬೇಕು, ಯಾವುದೋ ಕಾರಣಕ್ಕಾಗಿ ಅದು ದುರ್ವಿನಿಯೋಗವಾದರೆ ಅದರ ಪಾಪ ತನಗೆ ಬರಬಾರದು ಅಂತನ್ನುವ ಸಂದೇಹದ ಪರಿಸ್ಥಿತಿ ಎಲ್ಲಿಯಾದರೂ ಇದ್ದರೆ ಅಷ್ಟಕ್ಕೆ ರಸೀದಿಯನ್ನು ಪಡೆದುಕೊಂಡು ಸದ್ವಿನಿಯೋಗ ಆಗುವುದಕ್ಕೆ ಪ್ರಚೋದನೆಯನ್ನು ಕೊಟ್ಟರೆ ತಪ್ಪಿಲ್ಲ. ಹೆಸರಿನ ಕೀರ್ತಿಯ ಅಪೇಕ್ಷೆ ಮಾತ್ರ ಇರಬಾರದು.